ಇದ್ದಕ್ಕಿದ್ದಾಗೆ ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ರಾಷ್ಟ್ರೀಯ ನಾಯಕರಾಗಿರುವಂಥ Rahul Gandhi ಯವರ ಮೇಲೆ ಅಮೇರಿಕದಲ್ಲಿ ಅವರು ಹೇಳಿಕೆ ಮಾಡಿದ್ರು ಎಸ್ ಸಿ ಎಸ್ ಟಿ ಅಥವಾ ರಿಸರ್ವೇಷನ್ ವಿರುದ್ಧ ಅಂಥೇಳಿ ಇಲ್ಲದ ಸಲ್ಲದ ಆರೋಪವನ್ನು ಭಾರತೀಯ ಜನತಾ ಪಾರ್ಟಿಯವರು ಇವತ್ತು ಮಾಡ್ತಾ ಇದ್ದಾರೆ. ಅವರ ಹೇಳಿಕೆಯನ್ನ, ಅವರು ಕೊಟ್ಟಂತ ವಾಸ್ತವಿಕ ಹೇಳಿಕೆಯನ್ನ ತಿರುಚಿ ಅವರ ಮೇಲೆ, ಅವರ ತಾತನ ಮೇಲೆ ನೆಹರು ಅವರ ಹೆಸರನ್ನು ಹೇಳುದು, ಮೀಸಲಾತಿಗೆ ನೆಹರೂರವರು ಮತ್ತು ಇವರು ಸಹ ವಿರೋಧ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಗೋಕುಲಾಷ್ಟಮಿಗೂ ಮೀ ಇಮಾಮ್ ಸಾಬರಿಗೂ ಏನು ಸಂಬಂಧ ಅನ್ನುವಂಥ ರೀತಿಯಲ್ಲಿ ಬಿ ಜೆ ಪಿನವ್ರಿಗೂ ಸಾಮಾ ಸಾಮಾಜಿಕ ನ್ಯಾಯಕ್ಕೂ ಅಥವಾ ರಿಸರ್ವೇಷನ್ಗೂ ಏನು ಸಂಬಂಧ? ಎಲ್ಲ ಹಂತಗಳಲ್ಲಿ ಈ ಬಿ ಜೆ ಪಿನವರು ಮನುವಾದಿಗಳು ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನ ಪ್ರತಿಪಾದನೆ ಮಾಡ್ತಾ ಬಂದಿರುವಂಥ ಮನುವಾದಿಗಳು ಆರ್ ಎಸ್ ಎಸ್ ಬಿ ಜೆ ಪಿನವರು. ಆರ್ ಎಸ್ ಎಸ್ನ ಎರಡನೇ ಸರ್ಸಂಘ ಚಾಲಕರು ಮಿಸ್ಟರ್ ಗುರೂಜಿ ಗೋಲ್ವಾಲ್ಕರ್ ಅವರು ಅವರ ಬಂಚ್ ಆಫ್ ಥಾಟ್ಸ್ ಅನ್ನುವಂಥ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇರಬೇಕು, ಶೋಷಿತ ವರ್ಗದ ಜನ ಹಾಗೆ ಮುಂದುವರಿಯಬೇಕು, ಅವರ ಅಭಿವೃದ್ಧಿ ಆಗಬಾರದು ಅನ್ನುವಂಥ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟಿರುವಂಥವ್ರು ಯಾರಾದರೂ ಇದ್ದರೆ ಅದು ಆರ್ ಎಸ್ ಎಸ್ನವರು ಮತ್ತು ಭಾರತೀಯ ಜನತಾ ಪಾರ್ಟಿಯವರು. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, what is the role of Bharatiya Janata Party R S S in regard to constitution? ಈ ದೇಶದಲ್ಲಿ ಸಂವಿಧಾನವನ್ನು ಕೊಟ್ಟಂಥವ್ರು ಯಾರಾದರೂ ಇದ್ದರೆ ಅಥವಾ ಸಂವಿಧಾನವನ್ನು ತರ್ತಕ್ಕಂಥದಕ್ಕೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಡ್ರಾಫ್ಟಿಂಗ್ ಕಮಿಟಿಯ ಚೇರ್ಮನ್ ಆಗಿ ಅಂಬೇಡ್ಕರ್ ಅವರನ್ನ ನೇಮಕ ಮಾಡಿದಂಥವ್ರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸು, ನೆಹರು ಸರ್ಕಾರ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅಂಬೇಡ್ಕರ್ ಅವರು ಕೊಟ್ಟಂತ ಎಲ್ಲ ಶಿಫಾರಸುಗಳನ್ನು, ಸಂವಿಧಾನವನ್ನು, more particularly article three thirty two to three forty two, three ಫಾರ್ಟಿನಲ್ಲಿ O B ಸಿಗೆ, ತ್ರೀ ಫಾರ್ಟಿ ಒನ್ನಲ್ಲಿ ಎಸ್ ಸಿಗೆ, ತ್ರೀ ಫಾರ್ಟಿ ಟೂನಲ್ಲಿ ಎಸ್ ಟಿಗೆ, ಸೊ ಹಾಗೆ ರೆಡ್ ವಿತ್ ಆರ್ಟಿಕಲ್ ಸಿಕ್ಸ್ಟೀನ್ ಈ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟಂತ ಸಂವಿಧಾನವನ್ನ ಜಾರಿಗೆ ತಂದಂಥವ್ರು, ಅಂಬೇಡ್ಕರ್ ಅವರ ವಿಚಾರದಲ್ಲಿ ನಂಬಿಕೆ ಇಟ್ಟು ತಂದಂಥವ್ರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸು, ನೆಹರು ಮತ್ತು ಇನ್ನಿತರ ನಾಯಕರು ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಐವತ್ತರಲ್ಲಿ schedule schedule caste reservation order nineteen fifty, schedule tribes reservation order nineteen fifty ಇದನ್ನ ತಂದಂಥವ್ರು ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ನವರು, ಅದು ಭಾರತೀಯ ಜನತಾ ಪಾರ್ಟಿಯವರಲ್ಲ. ದೇಶದಲ್ಲಿ ಇವತ್ತು ಅವರು ಹೇಳ್ತಾರೆ, ಅವರು ಬಹುಶಃ ಬಿಜೆಪಿಯ ಕೆಲವರು ನಾಯಕರು ಅಮಿತ್ ಶಾ ಇಂದ ಹಿಡಿದು ಇಲ್ಲಿಯವರೆಗೂ ನಾರಾಯಣ ಸ್ವಾಮಿ ಅವರಿಗೂ ಮಾತನಾಡಿದ್ದಾರೆ. ಒಂದು ಹಂತದಲ್ಲಿ ಕಾಕೆ ಕಾಲೇಲ್ಕರ್ ಅವರ ರಿಪೋರ್ಟ್ ನೈನ್ಟೀನ್ ಫಿಫ್ಟಿ ತ್ರೀ, ಅದು ಎಸ್ ಸಿ ಎಸ್ ಟಿ ವಿಚಾರವಾಗಿ ಕೊಟ್ಟಂತ ಕಮಿಷನ್ ರಿಪೋರ್ಟ್ ಅಲ್ಲ, ಅದು ಒ ಬಿ ಸಿ ಬಗ್ಗೆ ಕೊಟ್ಟಂಥದ್ದು. ಆ ರಿಪೋರ್ಟಲ್ಲೇ ಕೊಟ್ಟಂಥ ಆ ಕಮಿಷನ್ನೇ ಇದನ್ನು ಜಾರಿಗೆ ತರುವಂಥದ್ದು ಅಷ್ಟೊಂದು ಸಮಂಜಸ ಅಲ್ಲ ಅನ್ನುವಂಥ ಅಭಿಪ್ರಾಯದ ಹಿನ್ನೆಲೆಯಲ್ಲೇ ಜಾರಿಗೆ ಬರಲಿಲ್ಲ. ಆದರೆ ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ ಭಾರತೀಯ ಜನತಾ ಪಾರ್ಟಿಯವರಿಗೆ, ಮಂಡಲ ವರದಿಯ ಹಿನ್ನೆಲೆಯಲ್ಲಿ, ಮಂಡಲ ವರದಿಯ ಜಾರಿಗೆ ತರುವಂಥ ಸಂದರ್ಭದಲ್ಲಿ ಅಥವಾ I I T ಉನ್ನತ ಇನ್ಸ್ಟಿಟ್ಯೂಷನ್ಸಲ್ಲಿ ರಿಸರ್ವೇಷನ್ ಕಾಂಗ್ರೆಸ್ ತಂದಂಥ ಸಂದರ್ಭದಲ್ಲಿ ಯಾರೀ ಸಮಾಜವನ್ನು ಒಡೆದಾಳುವಂಥದಕ್ಕೆ ಬೆಂಕಿ ಇಟ್ಟಂಥವ್ರು, ಸಮಾಜವನ್ನು ಒಡೆದಾಳ್ತಕ್ಕಂಥ ಪ್ರಯತ್ನ ಮಾಡಿದಂಥವ್ರು ಯಾರು? ಇದು ಭಾರತೀಯ ಜನತಾ ಪಾರ್ಟಿಯವರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ಇತ್ತೀಚೆಗೆ ಲ್ಯಾಟ್ರಲ್ ಅಡ್ಮಿಷನ್ ಮೂಲಕ ಈ ರಿಸರ್ವೇಷನ್ ಅನ್ನ ಕಿತ್ತೊಗಿತಕ್ಕಂಥ ಅದಕ್ಕೆ ಪ್ರಯತ್ನ ನಡೆಸಿರ್ಲಿಲ್ವ ನೀವು? ನಿಮ್ಮ ಆರ್ ಎಸ್ ಎಸ್ನವರು ಒಂದು ಕಡೆ ಅಥವಾ ಬಿಜೆಪಿಯ ಅನಂತಕುಮಾರ್ ಹೆಗ್ಡೆ ಅಥವಾ ಯತ್ನಾಳ್ ಇನ್ನಿತರರು ನಾವು ಬಂದಿರುವಂಥದ್ದೇ ಸಂವಿಧಾನ ಕಿತ್ತಾಕ್ಲಿಕ್ಕೆ ಅಂತ ಹೇಳಿಕೆ ಮಾಡಿದ್ರು. ಆರ್ ಎಸ್ ಎಸ್ನ ರಾಮ್ ಮಾಧವ್ ಅನ್ನುವಂಥವ್ರು ಪಾಟ್ನಾದಲ್ಲಿ ಒಂದು ಹೇಳಿಕೆಯನ್ನ ಮಾಡಿದ್ರು, ನಾವು ರಿಸರ್ವೇಷನ್ ಅನ್ನ ಕಿತ್ತಾಕ್ತೇವೆ ಅಂತೇಳಿ. ಅಂಬೇಡ್ಕರ್ ಅವರು ಪ್ರಾರಂಭದಲ್ಲಿ ಹತ್ತು ವರ್ಷಗಳ ಕಾಲ ರಿಸರ್ವೇಷನ್, ಯಾವಾಗ ಮೈನ್ ಸ್ಟ್ರೀಮಿಗೆ ಎಸ್ ಸಿ ಎಸ್ ಟಿ ಬರ್ತಾರೆ ನಂತರ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥದ್ದು ಇದ್ರು. ಮೈನ್ ಸ್ಟ್ರೀಮಿಗೆ ಬರದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪೆರಿಯಾಡಿಕಲಿ ಆ ರಿಸರ್ವೇಷನ್ ಅನ್ನು ಎಕ್ಸ್ಟೆಂಡ್ ಮಾಡ್ತಾ ಬಂದಂಥವ್ರು ನಾವು ಕಾಂಗ್ರೆಸ್ಸಿನವರು. ಆದರೆ ನೀವಿವತ್ತು ಭಾರತೀಯ ಜನತಾ ಪಾರ್ಟಿಯವರು ಏನು ಮಾಡ್ತಾ ಇದ್ದೀರಿ? ಇಂಡೈರೆಕ್ಟ್ಲಿ ಯಾವ ರಿಸರ್ವೇಷನ್ ಇದೆ ಆ ರಿಸರ್ವೇಷನ್ ಅನ್ನ ಕಿತ್ತೊಗೆಯಲಿಕ್ಕೆ ಪ್ರಯತ್ನ ನಡೆಸಿದ್ದೀರಿ. ನೋಡಿ, ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ S C P T S P act ಅನ್ನು ತಂದು ಕರ್ನಾಟಕದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಫಂಡ್ಸ್ ಅನ್ನು ಅಲೋಕೇಟ್ ಮಾಡಬೇಕು ಅನ್ನೋ ಕಾನೂನು ಮಾಡಿದ ಮೇಲೆ ಪ್ರತಿ ವರ್ಷ ಸುಮಾರು ಮೂವತ್ತೆಂಟು ಸಾವಿರ ಕೋಟಿ ಎಸ್ ಸಿ ಪಿಗೆ ಟಿ ಎಸ್ ಪಿಗೆ ಇವತ್ತು ನಾವು ಮಾಡ್ತಾ ಇದ್ದೇವೆ. ಆದರೆ ಅದೇ ಭಾರತೀಯ ಜನತಾ ಪಾರ್ಟಿಯವರು, ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಯಾಕ್ರೆ ನೀವು ಕೇಂದ್ರ ಸರ್ಕಾರದವರು S C P T S P ರೀತಿಯಲ್ಲಿ ಕಾನೂನು ತರ್ತಾ ಇಲ್ಲ? ಯಾಕೆ ಜನಸಂಖ್ಯೆಗೆ ಅನುಗುಣವಾಗಿ ಮೀ ಅಲೋಕೇಶನ್ ಮಾಡ್ತಾ ಇಲ್ಲ? ನೋಡಿ, ಕೇಂದ್ರ ಸರ್ಕಾರ ಮಿಸ್ಟರ್ ಮೋದಿ ಇಡೀ ದೇಶಕ್ಕೆ ಸೋಷಿಯಲ್ ವೆಲ್ಫೇರ್ಗೆ ಈ ವರ್ಷ ಐವತ್ತಾರು ಸಾವಿರದ ಐನೂರ ಒಂದು ಕೋಟಿ ಅಲೋಕೇಶನ್, ಲಾಸ್ಟ್ ಇಯರ್ ಐವತ್ತೈದು ಸಾವಿರದ ಎಂಬತ್ತು ಕೋಟಿ ಅಲೋಕೇಶನ್, ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಐವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಲವತ್ತೆಂಟು ಸಾವಿರದ ನಾನ್ನೂರ ಅರವತ್ತು ಕೋಟಿ, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಐವತ್ತು ಮೂರು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ, ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐವತ್ತು ಸಾವಿರದ ಎಂಟುನೂರ ಐವತ್ತು ಕೋಟಿ. ಇಡೀ ದೇಶಕ್ಕೆ, ದೇಶದ ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ almost around twenty five percent, twenty four to twenty five percent S C S Ts ಇದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಇರುವಂಥ ಏಳು ಕೋಟಿ ಕನ್ನಡಿಗರಲ್ಲಿ ಇರುವ ಮೀಸಲಾತಿ ಏನೋ seventeen point one percent S C, seven percent S T ಇರುವಂಥದಕ್ಕೆ ಮೂವತ್ತೆಂಟು ಸಾವಿರ ಕೋಟಿ ಪ್ರತಿ ವರ್ಷ ಅಲೋಕೇಟ್ ಮಾಡ್ತಾ ಇದ್ದೀವಿ. ಅಂದರೆ ಇದು ಕ್ಲಿಯರ್ ಆಗಿ ತೋರಿಸುತ್ತೆ ಕಾಂಗ್ರೆಸ್ಸಿನ ಬದ್ಧತೆ. ಬಿ ಜೆ ಪಿ ಅವರ ಅಲೋಕೇಶನ್ ನೋಡಿದ್ರೆ ಅವರಿಗೆ ಕೇವಲ ಕಣ್ಣೊರೆಸ್ತಕ್ಕಂಥ ಪ್ರವೃತ್ತಿ ಇವತ್ತು ಎಸ್ ಸಿ ಎಸ್ ಟಿ ಬಗ್ಗೆ ಬರೇ ತೋರುಗಾಣಿಕೆಯ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ವಿಧವಾದಂಥ ಅವರನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಬಲರನ್ನಾಗಿ ಮಾಡಿ ಮೈನ್ ಸ್ಟ್ರೀಮಿಗೆ ತರ್ತಕ್ಕಂಥ ಯಾವುದೇ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇಲ್ಲ. ಇವತ್ತು ಉತ್ತರ ಪ್ರದೇಶ ಇರ್ಬೋದು ಅಥವಾ ಎಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಆಡಳಿತ ನಡೆಸ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಮಣಿಪುರ್, ಅಲ್ಲಿ ಆಗ್ತಾ ಇರುವಂಥ ಯಾರ ಮೇಲೆ ಅತ್ಯಾಚಾರಗಳು, ಅನಾಚಾರಗಳು, ಕೊಲೆಗಳು, ಅಲ್ಲಿರುವಂಥ ಟ್ರೈಬಲ್ಸ್ ಮೇಲೆ, ಅಲ್ಲಿರುವಂಥ ಶೆಡ್ಯೂಲ್ ಕಾಸ್ಟ್ ಮೇಲೆ. ಸೊ ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, Rahul Gandhi ಅವರು ಏನು ಹೇಳಿದ್ದಾರೆ? ಎಸ್, ಈ ವರ್ಗವನ್ನು ಮೈನ್ ಸ್ಟ್ರೀಮಿಗೆ ತರ್ತಕ್ಕಂಥದ್ದು ನಮ್ಮ ಬದ್ಧತೆ.
ಯಾವ ಸಂವಿಧಾನದ ಪ್ರಿಯಾಂಬಲಲ್ಲಿ ಜಸ್ಟಿಸನ್ನು ಎಲ್ಲ ವರ್ಗಕ್ಕೆ ಕೊಡಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ವರ್ಗದ ಜನರಿಗೆ ಸಮಪಾಲು, ಸಮಬಾಳು, ಸಮಾನ ಅವಕಾಶ ಸಿಕ್ಕದ ಮೇಲೆ ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ ಸಮ ಸಮಾಜ ಆಗುವಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ಈ ರಿಸರ್ವೇಷನ್ ಅನ್ನು ತೆಗಿತಕ್ಕಂಥ ಅದಕ್ಕೆ ಪ್ರಯತ್ನ ಮಾಡಬಹುದೇ ಹೊರತು ಇವತ್ತು ಅಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ನಿಲುವಿದೆ, ನಮ್ಮ ನಾಯಕರ ನಿಲುವಿದೆ. ಆದರೆ ಇವತ್ತು ಏನಾಗಿದೆ, ವಿನಾಕಾರಣ Rahul Gandhi ಯವರ ಪಾಪ್ಯುಲಾರಿಟಿಯನ್ನು ಅವರ ಭಾರತ್ ಜೋಡೋ ಮಾಡಿದ ಮೇಲೆ ಅವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ರಾಷ್ಟ್ರದ ಅನೇಕ ವಿಚಾರಗಳನ್ನು ಸ್ಪಷ್ಟವಾಗಿ ದೇಶದ ಜನತೆ ಮುಂದೆ ಮತ್ತು ಪಾರ್ಲಿಮೆಂಟ್ ಮುಂದೆ ಇಡುವಂಥ ಪ್ರಯತ್ನಗಳು ನಡೆಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತವಾದಂಥ ಯಾವ ಹೇಳಿಕೆಗಳನ್ನು ಭಾರತೀಯ ಜನತಾ ಪಾರ್ಟಿಯ ಅಮಿತ್ ಶಾ ಇಂದ ಹಿಡಿದು ನಾರಾಯಣ ಸ್ವಾಮಿ ಇನ್ನಿತರ ನಾಯಕರುಗಳು ಕೊಟ್ಟಿದ್ದಾರೆ. ನಾವು ಇಷ್ಟೇ ಹೇಳಿಕೆ ಬಯಸ್ತೇನೆ, ನಿಮಗೂ ಸಾಮಾಜಿಕ ನ್ಯಾಯಕ್ಕೂ ಯಾವುದೇ ಸಂಬಂಧ ಇಲ್ಲ. ನೀವು ಇವತ್ತು ಯಾರಾದರೂ ಸಾಮಾಜಿಕ ನ್ಯಾಯದ ವಿರೋಧಿಗಳಿದ್ದರೆ, S C, S T, O B C, minorities ವಿರೋಧಿಗಳು ಯಾರಾದರೂ ಅಥವಾ ಬಡವರ ವಿರೋಧಿಗಳು ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯವರೇ ಹೊರತು ಕಾಂಗ್ರೆಸ್ಸಿನವರ ಅಲ್ಲ. ಈ ತಿರುಚಿ ಹೇಳಿಕೆ ಕೊಡ್ತಾ ಇರುವಂಥದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಲೀಡರು ಸಹ ಮೊದಲನೇದಾಗಿ Rahul Gandhi ಯವರ ಕ್ಷಮೆಯನ್ನು ಯಾಚಿಸಬೇಕು, ಈ ದೇಶದ ಜನರ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.